ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬಾ ಇಂಪಾರ್ಟೆಂಟ್ ವಿಷಯವೊಂದನ್ನ ತಂದಿದ್ದೀನಿ. ಅದು ಏನು ಅಂದ್ರೆ, ನಮ್ಗೆ ಎಷ್ಟೇ ಏನೇ ಮಾಡಿದ್ರು ಮೇಡಮ್ ನರಘೋಷ ನರದೃಷ್ಟಿ ಹೋಗ್ತಾ ಇಲ್ಲ ಅಂತ ಚಿಂತನೆ ಮಾಡ್ತಾರೆ ಸುಮಾರು ಜನ ಇರ್ತಾರೆ. ಮತ್ತೆ ಮತ್ತೆ ನನಗೆ ಕಾಮೆಂಟ್ಸು ಕ್ವಶನ್ಸ್ ಅದನ್ನೇ ಕೇಳ್ತಾ ಇದ್ದಾರೆ. ಸುಮಾರು ವಿಡಿಯೋಸ್ ಅದ್ರ ಬಗ್ಗೆ ಮಾಡಿದ್ದೀನಿ, ಆದರೂ ಅದ್ರ ಬಗ್ಗೆನೇ ಚರ್ಚೆ ಪ್ರತಿನಿತ್ಯ ಅದ್ರ ಬಗ್ಗೆನೇ ನನಗೆ ಒಂದು ಐದು ಕ್ವಶನ್ ಆದ್ರೂ ರೈಸ್ ಆಗಿರುತ್ತೆ. ಸೊ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಸುಮಾರು ಟಿಪ್ಸ್ನ ಫಾಲೋ ಮಾಡಿ ಅಂತ ಹೇಳಿದ್ದೀನಿ. ಕೆಲವರು ಫಾಲೋ ಮಾಡ್ತಾ ಇದ್ದಾರೆ, ಕೆಲವರು ಅರ್ಧದಲ್ಲಿ ಬಿಡ್ತಾ ಇದ್ದಾರೆ. ಸೊ ಹಾಗಾಗಿ ರಿಸಲ್ಟ್ ಸಿಗ್ತಾ ಇಲ್ಲ. ಯಾವುದೇ ಒಂದು ಟಿಪ್ ತಗೊಂಡ್ರು ನೀವು ಅದನ್ನ ಎಷ್ಟು ದಿನ ಹೇಳಿದೀವಿ ಅಷ್ಟು ದಿನ ಫಾಲೋ ಮಾಡಬೇಕು. ಹೆಚ್ಚು ದಿನ ಆದ್ರೂ ಪರವಾಗಿಲ್ಲ, ಕಡಿಮೆ ದಿನ ಅಂತೂ ಆಗ್ಬಾರ್ದು. ಸೊ ಈಗ ವಿಷಯಕ್ಕೆ ಬರೋಣ. ನಿಮ್ಮ ಅಡಿಗೆ ಮನೆಯಲ್ಲೇ ಸಿಗುವ ಒಂದು ಪದಾರ್ಥದಿಂದಾನೇ ನೆಗೆಟಿವ್ ಎನರ್ಜಿ, ಮನೆ ಒಂದು ಮನೆಯಲ್ಲಿ ಇರೋ ಒಂದು ನೆಗೆಟಿವ್ ಎನರ್ಜಿ ಆಗಿರ್ಬೋದು, ನಿಮಗಿರೋ ಒಂದು ದೃಷ್ಟಿ ದೋಹ ದೋಷ, ಈ ನಕಾರಾತ್ಮಕ ಶಕ್ತಿ ಎಲ್ಲ ಹೋಗ್ಲಾಡ್ಸ್ಲಕ್ಕೆ ಒಂದು ಚಿಕ್ಕ ಟಿಪ್ಪನ್ನು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಜೊತೆಗೆ ಇಲ್ಲಿ ಒಂದು ನಂಬರ್ನ ಸಹ ಶೇರ್ ಮಾಡ್ತೀನಿ, ಅಂದ್ರೆ ಹಣವನ್ನ, ಅಂದ್ರೆ ಮನಿ ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ನಮ್ಮ ವಿಡಿಯೋನ ನಾಲ್ಕು ಜನಕ್ಕೆ ಶೇರ್ ಮಾಡೋದಂತೂ ಮರೆಯಕ್ಕೆ ಹೋಗಬೇಡಿ. ಇದುವರೆಗೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ದಿನನಿತ್ಯದ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಣಕಾಸಿನ ಸಮಸ್ಯೆಗಳಿಗೆ ನಾನು ಪ್ರತಿನಿತ್ಯ ಇಲ್ಲಿ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡ್ಕೊಂಡೆ ಇರೋದಕ್ಕೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿದ್ರೆ ಡೈಲಿ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ. ಸೊ ಈಗ ಟಿಪ್ ಏನು ಅಂತ ತಿಳಿಸೇ ಬಿಡ್ತೀನಿ. ಸೊ ಈ ಟಿಪ್ ಬಂದು ನಮ್ಮ ಮನೆಯಲ್ಲಿ ಸಿಗೋ ಒಂದು ಖಾರ ಮೆಣಸು, ಅಂದ್ರೆ ಕರಿ ಮೆಣಸು ಇರ್ತದಲ್ಲ, ಖಾರ ಮೆಣಸು ಅಂತಾರೆ, ಕರಿ ಮೆಣಸು ಅಂತಾರೆ. ಈ ಮೆಣಸನ್ನ ಇಪ್ಪತ್ತೊಂದನ್ನ ತಗೋಬೇಕು. ಇಪ್ಪತ್ತೊಂದನ್ನ ತಗೊಂಡು ಒಂದು ಪೇಪರಲ್ಲಿ ಪೊಟ್ಣವಾಗಿ ಕಟ್ಟಬೇಕು. ಕಟ್ಟಿಬಿಟ್ಟು ಪ್ರತಿದಿನ ನಿಮ್ಮ ದಿಂಬಿನ ಕೆಳಗಡೆ, ಅಂದ್ರೆ ನೀವು ಮಲಗ್ತೀರಲ್ವ, ದಿಂಬಿನ ಕೆಳಗಡೆ ಇಟ್ಕೋಬೇಕು. ಈ ರೀತಿ ಇಪ್ಪತ್ತೊಂದು ದಿನ ಮಾಡ್ಬೇಕು ನೀವು. ಇಪ್ಪತ್ತೊಂದು ದಿನ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು ತದನಂತರ ಅದನ್ನ ಒಂದು ದೀಪ ತಗೊಳ್ಳಿ, ಮಣ್ಣಿನ ದೀಪ ತಗೊಂಡು ಅದರಲ್ಲಿ ಹಾಕ್ಬಿಟ್ಟು ಆ ಇಪ್ಪತ್ತೊಂದು ಕರಿಮೆಣಸು ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಕರ್ಪೂರ ತುಪ್ಪ ಹಾಕ್ಬಿಟ್ಟು ಅದನ್ನ ಸುಟ್ಟು ಬಿಡಿ. ಸುಟ್ಟು ಬಿಟ್ಟು ಅದನ್ನ ಹರಿಯೋ ನೀರಿಗೆ ಅಥವಾ ವೇಸ್ಟ್ಗೆ ಥ್ರೂ ಔಟ್ ಮಾಡಿ, ಎಲ್ಲ ಭಸ್ಮ ಆರದ್ಮೇಲೆ. ಓಕೆ, ಈ ರೀತಿ ಮಾಡೋದ್ರಿಂದ ನಿಮಗಿರೋ ನರಘೋಷ, ನರದೃಷ್ಟಿ, ಆ ಹೊಟ್ಟೆ ಕಿಚ್ಚುಗಳು, ನನ್ನ ನೋಡಿದ್ರೆ ಅವ್ರು ಹೊಟ್ಟೆ ಕಿಚ್ಚು ಬೀಳ್ತಾರೆ ಮೇಡಮ್, ನಾನು ಚೆನ್ನಾಗಿದ್ರೆ ಅವ್ರ ಹೊಟ್ಟೆ ಕಿಚ್ಚು, ಇದೂ ಸಮಸ್ಯೆನೇ ಈಗಿನ ಕಾಲದಲ್ಲಿ. ಇದು ಎಸ್ಪೆಷಲಿ ಹೆಚ್ಚಿನ ಸಮಸ್ಯೆ. ಒಬ್ರು ಚೆನ್ನಾಗಿದ್ರೆ ಒಬ್ರು ಕೊರಗ್ತಾರೆ. ಹಾಗಾಗಿ ಸೊ ನಿಮ್ಮ ಒಂದು ಡೆವಲಪ್ಮೆಂಟ್ಗೆ ಕಾಲೆಲ್ಲ ಎಳೆಯೋದೆಲ್ಲ ಅಲ್ಲಿಗೆ ಡ್ರಾಪ್ಔಟ್ ಆಗುತ್ತೆ. ಈ ರೀತಿ ಮಾಡಿ ನೋಡಿ, ಟ್ವೆಂಟಿ ಒನ್ ಡೇಸ್ ಈ ರೀತಿ ಮಾಡಿ. ನಿಮಗೆ ಮತ್ತೇನು ಅದೇ ಫೇಸ್ ಆಗ್ತಾ ಇದ್ರೆ ಮತ್ತೆ ಸೇಮ್ ಟ್ವೆಂಟಿ ಒನ್ ಕರಿಮೆಣಸು ತಗೊಳ್ಳಿ, ಇಪ್ಪತ್ತೊಂದು ದಿನ ಮತ್ತೆ ನಿಮ್ ದಿಂಬಿನ ಕೆಳಗಡೆ ಇಟ್ಟು ನೋಡಿ. ಇದು ಆದಷ್ಟು ಒಳ್ಳೆ ರಿಸಲ್ಟ್ ಕೊಡುವಂಥದ್ದು. ಗ್ಯಾಪ್ ಅಂತೂ ಕೊಡಬಾರ್ದು, ಥ್ರೋ ಔಟ್ ಮಾಡಬಾರ್ದು, ಮಧ್ಯದಲ್ಲಿ ಆಗುತ್ತಾ ಇಲ್ಲ ಅನ್ನೋ ಫಿಫ್ಟಿ ಫಿಫ್ಟಿ ಮೈಂಡ್ ಸೆಟ್ ಇಟ್ಕೋಬಾರ್ದು. ಇದೆಲ್ಲ ನೆಗೆಟಿವ್ ಎನರ್ಜಿ ಅವಾಯ್ಡ್ ಆಗಲಿ ಅಂತ ಮಾತ್ರ ಮಾಡಬೇಕು. ಇದು ಮಾಡುವಾಗ, ಈ ಟಿಪ್ ಮಾಡುವಾಗ ಕಾಲು ಮೆಣಸು ಏನು ಹೇಳಿದ್ದೀನಿ, ಕರಿಮೆಣಸು ಇದು ಮಾಡುವಾಗ. ಸೊ ಇಲ್ಲಿ ಬರೀ ನೆಗೆಟಿವ್ ಎನರ್ಜಿ ಅವಾಯ್ಡ್ ಆಗಬೇಕು ಅಷ್ಟೇ ಹೇಳ್ಕೊಬೇಕು ನೀವು, ನಮಗಿರೋ ದೋಷ, ದೃಷ್ಟಿ ದೋಷಗಳು ಎಲ್ಲ ಅವಾಯ್ಡ್ ಆಗಬೇಕು ಅಂತ. ಸೊ ಈಗ ಹೇಳ್ತಾ ಇರೋ ಟಿಪ್ ಬಂದ್ಬಿಟ್ಟು ಮನಿ ಬ್ಲಾಕೇಜಸ್ನ ಕ್ಲಿಯರ್ ಮಾಡುವಂಥದ್ದು. ಸೊ ಇದಕ್ಕೂ ಅಷ್ಟೇ ನೀವು ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿ ಮಾತ್ರ ಮಾಡಿ. ಕೆಲವರು ಅಂತಾರೆ, ಮೇಡಮ್ ಈ ಒಂದು ಬ್ರೇಸ್ಲೆಟ್ಗಳಾಗ್ಲಿ, ಸ್ವಿಚ್ ಬೋರ್ಡ್ಗಳಾಗ್ಲಿ, ರಿಂಗ್ಸು, ಹಾರಗಳು ಇವೆಲ್ಲ ವರ್ಕ್ ಮಾಡ್ತಾವಂದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡ್ತವೆ, ನೀವು ಬಿಲೀವ್ ಮಾಡ್ಬೇಕಷ್ಟೇನೆ. ನಿಮ್ಮಲ್ಲಿ ಪಾಸಿಟಿವ್ ಇಂಟೆನ್ಷನ್ ಇಲ್ದಿರಾ ನೀವು ಎಷ್ಟು ಮೈ ತುಂಬ ಬ್ರೇಸ್ಲೆಟ್ಗಳು ಹಾಕೊಂಡ್ರು, ಎಷ್ಟೇ ಕ್ರಿಸ್ಟಲ್ಸ್ ಹಾಕೊಂಡ್ರು ವೇಸ್ಟ್. ಯಾಕಂದ್ರೆ ನಿಮ್ಮ ಎನರ್ಜಿ ಆ ಒಂದು ಎನರ್ಜಿಗೆ ಕನೆಕ್ಟ್ ಆಗಬೇಕು. ಪಾಸಿಟಿವ್ ಎನರ್ಜಿ ಇರೋ ಥಿಂಗ್ಸ್ನ ನೀವು ಹಾಕೊಂಡಿದ್ದೀರಾ ಅಂದ್ರೆ ನಿಮ್ಮ ನಿಮ್ಮ ಒಂದು ಇಂಟೆನ್ಷನ್ ನೆಗೆಟಿವ್ ಆಗಿದ್ರೆ ಅಲ್ಲಿ ಮ್ಯಾಚ್ ಆಗೋದಿಲ್ಲ, ಮಿಸ್ ಮ್ಯಾಚ್ ಆಗುತ್ತೆ. ಅವಾಗ ಏನಾಗುತ್ತೆ, ನಿಮಗೆ ರಿಸಲ್ಟ್ ಸಹ ಫಿಫ್ಟಿ ಫಿಫ್ಟಿ ಬರ್ಬೋದು ಅಥವಾ ನೆಗೆಟಿವ್ ಆಗಿ ಬರ್ಬೋದು. ಹಾಗಾಗಿ ನೀವು ಏನೇ ಆಬ್ಜೆಕ್ಟ್ಸ್ ತಗೊಳ್ಳಿ, ಈ ರಿಂಗ್ಸ್, ಬ್ರೇಸ್ಲೆಟ್ಗಳು, ಹಾರಗಳು ಪ್ರತಿಯೊಂದು ನಾನು ಆಬ್ಜೆಕ್ಟ್ಸ್ ಅಂತ ಹೇಳಿದ್ದೀನಿ. ನಿಮ್ಮಲ್ಲಿ ಪಾಸಿಟಿವ್ನೆಸ್ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ಓಕೆ, ಇವೆಲ್ಲ ಫಿಫ್ಟಿ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಟ್ರು ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಪಾಸಿಟಿವ್ ಆಗಿರಬೇಕು. ನಾನು ಸತತ ಹೇಳ್ತಾ ಇರೋದು ಅದನ್ನೇ, ಪ್ರತಿಯೊಂದು ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ, ಪಾಸಿಟಿವ್ ಆಗಿ ಮಾಡಿ ರಿಸಲ್ಟ್ ಸಿಗುತ್ತೆ ಅಂತ. ಮತ್ತೆ ಮತ್ತೆ ಕಾಮೆಂಟ್ ಮಾಡ್ತಿದ್ದಾರೆ, ಮೇಡಮ್ ಇದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತಾ, ಇದು ರಿಸಲ್ಟ್ ಕೊಡುತ್ತಾ ಅಂತ. ಕೊಡ್ತಾ ಇರೋರು, ತಗೊಂತಾ ಇರೋರು ಇದಾರಲ್ಲ, ರಿಸಲ್ಟ್ ಪಡಿತಾ ಇರೋರು ಇದಾರಲ್ಲ, ನಿಮ್ಗೆ ಯಾಕೆ ಬರ್ತಿಲ್ಲ? ಸೊ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡೋದು ಫಸ್ಟ್ ಆಫ್ ಆಲ್ ಪಕ್ಕಕ್ಕೆ ಇಟ್ಬಿಟ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಅವಾಗ ನಿಮಗೂ ಸಹ ರಿಸಲ್ಟ್ ಅನ್ನೋದು ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ. ಈಗ ಎರಡನೇ ಟಿಪ್ಪಿಗೆ ಬರೋಣ. ಅಂದ್ರೆ ಮನಿ ಬ್ಲಾಕೇಜಸ್ ಕ್ಲಿಯರ್ ಮಾಡೋ ಒಂದು ಗ್ರಾಬುಬಿ ನಂಬರ್ ಅಂತಾನೆ ಹೇಳ್ಬಹುದು, ಒಂದು ಸ್ವಿಚ್ ವರ್ಡ್ ಅನ್ಕೊಳ್ಳಿ. ಇದನ್ನ ಹೇಳ್ತಾ ಇದ್ದೀನಿ. ಈ ನಂಬರ್ನ ನೀವು ಎಡಗೈಯಲ್ಲಿ ಬರ್ಕೋಬಹುದು, ಗ್ರೀನ್ ಪೆನ್ ತಗೋಬಹುದು ಅಥವಾ ಬ್ಲೂ ಪೆನ್ ತಗೋಬಹುದು. ನಮಗೆ ಕೈಗಳ ಮೇಲೆ ಬರ್ಕೊಳಕ್ ಆಗಲ್ಲ ಅಂದ್ರೆ ಒಂದು ನೋಟ್ಬುಕ್ ಅದಕ್ಕಂತಾನೆ ಸ್ಪೇರ್ ಆಗಿ ಇಟ್ಬಿಡಿ ಅಂತ ನಾನು ಪ್ರೀವಿಯಸ್ ವಿಡಿಯೋಗಳಲ್ಲೇ ಹೇಳಿದ್ದೀನಿ. ತರ್ಟಿ ಫೈವ್ ಟೈಮ್ಸ್ ಬರಿಬೇಕು ಬರೆಯೋರಾಗಿದ್ರೆ. ಸೊ ನಂಬರ್ ಏನು ಅಂತ ಹೇಳ್ತೀನಿ, ಜಾಯಿನ್ ಮಾಡಿ ಜಾಯಿನ್ ಮಾಡಿ ಹೇಳ್ಕೋಬಾರದು. ಈ ನಂಬರ್ಗಳನ್ನ ನೀವು ಉಚ್ಚಾರಣೆ ಸಹ ಮಾಡಬಹುದು. ಕನ್ನಡದಲ್ಲಿ ಹೇಳ್ತೀರಾ ಹೇಳ್ಕೊಳ್ಳಿ, ಇಂಗ್ಲೀಷಲ್ಲಿ ಹೇಳ್ತೀರಾ ಹೇಳ್ಕೊಳ್ಳಿ, ಆದ್ರೆ ಬಿಡಿ ಬಿಡಿಯಾಗಿ ಹೇಳಬೇಕು. ಜಾಯಿನ್ ಮಾಡಿ three numbers two numbers combine ಮಾಡಿ ಹೇಳಂಗಿಲ್ಲ. ಇದು ಫೋನ್ ನಂಬರ್ ತರಾನೇ ಇರುತ್ತೆ, ಆದ್ರೂ ಸಿಂಗಲ್ ಡಿಜಿಟ್ ಆಗಿ ನೀವು ಹೇಳ್ಕೊಬೇಕಾಗುತ್ತೆ. Okay, nine three five six four six seven five eight ಈ ನಂಬರ್ನ ನೀವು ತರ್ಟಿ ಫೈವ್ ಟೈಮ್ಸ್ ಬರಿಬೇಕು ಬರೆಯೋರಾಗಿದ್ರೆ. ಹೇಳ್ಕೊಳೋರಾಗಿದ್ರು ಅಷ್ಟೇ, ನಿಮಗೆ ಪೀಸ್ಫುಲ್ ಇರೋ ಜಾಗನ ಹುಡ್ಕೊಳ್ಳಿ, ಕ್ರಿಯೇಟ್ ಮಾಡ್ಕೊಳ್ಳಿ ನಿಮಗೆ ಅಂತ ಮೆಡಿಟೇಷನ್ಗೆ ಈ ರೀತಿ ಒಂದು ನಂಬರ್ಸ್ನ ಹೇಳ್ಕೊಳಕ್ಕೆ, ಸ್ವಿಚ್ ವರ್ಡ್ಸ್ನ ಹೇಳ್ಕೊಳಕ್ಕೆ, ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ, ಅಫರ್ಮೇಷನ್ಗಳನ್ನ ತಲುಪಿಸೋದಕ್ಕೆ ನಿಮಗಾಗಿ ಒಂದು ಪ್ಲೇಸ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ಆ ಪ್ಲೇಸಲ್ಲೇ ಕೂತ್ಕೊಂಡು ಇವೆಲ್ಲ ಪ್ರಯತ್ನಗಳನ್ನ ಮಾಡಿ. ಇದನ್ನ ಜೋರಾಗಿ ಉಚ್ಚಾರಣೆ ಮಾಡಬೇಕು. ಆವಾಗ ನಿಮ್ಮ ಮನಿ ಬ್ಲಾಕೇಜಸ್ ಏನಿದೆ ಅವೆಲ್ಲ one by one one by one clear ಆಗ್ತಾ ಹೋಗ್ತದೆ. ನಿಮ್ಗೆ ಎಲ್ಲಿಂದ ಹಣ ಬರಬೇಕು ಅದು ಈಸಿಯಾಗಿ ಬಂದು ನಿಮಗೆ ಸೋರ್ಸ್ ಅನ್ನೋದು ಬಿಲ್ಡ್ ಮಾಡುತ್ತೆ. ಸೊ ನಂಬರ್ನ ನೋಟ್ ಮಾಡ್ಕೊಳ್ಳಿ, ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಸಹ ಕೊಟ್ಟಿರ್ತೀನಿ.
Nine three five six four six seven five eight. ಈ ಒಂದು ಗ್ರಾಬುವಿ ನಂಬರ್ ಅನ್ನೋದು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಅದರಲ್ಲಿ ಮತ್ತೆ ಡೌಟು, ಮೇಡಮ್ ಟ್ವೆಂಟಿ ಪರ್ಸೆಂಟ್ ನಮಗೆ ರಿಸಲ್ಟ್ ಸಿಕ್ಕಿದೆ ಅಷ್ಟೇನೆ, ನೀವು ಟ್ವೆಂಟಿ ಪರ್ಸೆಂಟ್ ಪಾಸಿಟಿವ್ ಆಗಿ ಪ್ರಯತ್ನ ಮಾಡಿದ್ದೀರ ಅಷ್ಟೇನೆ, ಹಾಗಾಗಿ ನಿಮಗೆ ಟ್ವೆಂಟಿ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಕೊಡ್ರಿ, ಹಂಡ್ರೆಡ್ ಪರ್ಸೆಂಟ್ಗಿನ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ಪಡೆಯೋ ಪಡೆದಿರೋರು ಇದ್ದಾರೆ. ಪಡಿತೀರಾ ಅಂತ ಬಿಲೀವ್ ಮಾಡಿ ಮಾಡಿ. ಯಾವುದೇ ಒಂದು ಟಿಪ್ ಆಗಿರಬಹುದು, ಅಫರ್ಮೇಷನ್ ನಂಬರ್ಗಳಾಗಿರ್ಬೋದು, ಮತ್ತೆ ಮತ್ತೆ ಹೇಳ್ತಿದ್ದೀನಲ್ಲ, ನಿಮ್ಮ ಇಂಟೆನ್ಷನ್ ಸ್ಟ್ರಾಂಗ್ ಆಗಿರಬೇಕು, ಇನ್ಸ್ಟಿಟ್ಯೂಷನ್ ಅನ್ನೋದು ಸ್ಟ್ರಾಂಗ್ ಆಗಿರಬೇಕು. ನೀವು ನಿಮ್ಮ ಇಂಟ್ಯೂಷನ್ನು ಚೆನ್ನಾಗಿದ್ರೇನೆ ನಿಮಗೆ ರಿಸಲ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಇಂಟ್ಯೂಷನ್ನೇ ನಿಮ್ಗೆ ಏನು ಕಾಣ್ತದೆ ವಿಜುವಲೈಸೇಷನ್ ಮಾಡ್ರಿ, ನಿಮ್ಗೆ ಏನು ಬೇಕು ಅದನ್ನ. ಹಣ ನಿಮ್ಗೆ ಎಲ್ಲಿಂದ ಬರಬೇಕು ಅವೆಲ್ಲ ರಿಲೀಸ್ ಆದಂಗೆ, ನಿಮ್ಮ ಬ್ಯಾಂಕಲ್ಲಿ ತುಂಬಿ ತುಳುಕ್ತಾ ಇದ್ದಂಗೆ, ನೀವು ಪಡೆದಿದ್ದಂಗೆ, ನಿಮ್ಗೆ ಬೇಕಾಗಿರೋದಕ್ಕೆ ಬಳಸ್ತಾ ಇದ್ದಂಗೆ. ವಿಜುವಲೈಸೇಷನ್ ಇಂಪಾರ್ಟೆಂಟ್ ಇಲ್ಲಿ. ಹೇಗೆ ಸ್ಮೈಲಿ ಫೇಸಲ್ಲಿ ನಿಮ್ಮ ಒಂದು ಇಚ್ಛೆಗಳನ್ನ ನೀವು ಈಡೇರಿಸ್ಕೊಂಡಂಗೆ ಸ್ಟ್ರಾಂಗ್ ಆಗಿ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಇಂಟ್ಯೂಷನ್ನ ರಿಲೀಸ್ ಮಾಡಿ. ಇಲ್ಲಿ ನೀವು ಪಡೆದಿರೋ ಥರ ಇಂಟ್ಯೂಷನ್ನ ರಿಲೀಸ್ ಮಾಡಿ. ಅದು ಭ್ರಮೆ ಅಲ್ಲ, ನಮ್ಮ ಲೈಫಲ್ಲಿ ಇದು ನಡೆದಿದೆ ಅಂತ ಬಿಲೀವ್ ಮಾಡಿ, ಅವಾಗೆ ಆಗುತ್ತೆ. ನೆಗೆಟಿವ್ನ ಆದಷ್ಟು ಅವಾಯ್ಡ್ ಮಾಡಿ. ನೆಗೆಟಿವ್ನ ಅವಾಯ್ಡ್ ಮಾಡೋಕ್ಕೂ ಟಿಪ್ ಹೇಳಿದ್ದೀನಿ, ಮನಿ ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೂ ಇದೇ ವಿಡಿಯೋನಲ್ಲಿ ಟಿಪ್ ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋನ ನಾಲ್ಕು ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ರಿಸಲ್ಟ್ ಎಷ್ಟು ಮಾತ್ರ ಬಂದಿದೆ ಅಂತ ಆಮೇಲೆ ಕಮೆಂಟ್ ಮಾಡಿ. ವರ್ಕ್ ಮಾಡುತ್ತಾ ಇಲ್ಲ ಅಂತಲ್ಲ, ರಿಸಲ್ಟು ನೀವು ಮಾಡಿ ಆಮೇಲೆ ಪಡೀರಿ, ಆವಾಗ ಕಮೆಂಟ್ ಮಾಡಿ. Thank you, thank you for watching.